ನಮಸ್ಕಾರ ಎಲ್ಲ ಚಾಲಕ ಮಿತ್ರರಿಗೆ. ಸ್ನೇಹಿತರೆ, ತುಂಬ ಜನ ಏನು ಕೋರ್ಟ್ ವಿಚಾರ ಏನಾಯಿತು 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 ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ತಾವು ಕಮೆಂಟ್ ಸೆಕ್ಷನ್ಗಳಲ್ಲಿ ತುಂಬ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ. ನಾನು ಒಂದು ವಿಚಾರವನ್ನು ಇಷ್ಟಪಡ್ತೀನಿ ನಿಮಗೆ ಹೇಳೋದಕ್ಕೆ. ಕೋರ್ಟ್ ವಿಚಾರ ಏನಾಯಿತು, ಜಡ್ಜ್ಗಳು ವ್ಯಾಪಾರ ಆಗ್ಬಿಟ್ರ, ಲಾಯರ್ಗಳು ವ್ಯಾಪಾರ ಆಗ್ಬಿಟ್ರ ಅಂತ ಕೇಳ್ತೀರಲ್ಲ, ನಿಮ್ಮ ಸಂಘಟನೆ ನಾಯಕರು ವ್ಯಾಪಾರ ಆಗಿದಾರಲ್ಲ, ಅದ್ರ ಬಗ್ಗೆ ಏನಾರು ಪ್ರಶ್ನೆ ಮಾಡಿದ್ದಾರೆ ಇದುವರೆಗೂ? ನಾನು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ಮನಿದ್ದೆ. ಯಾಕೆಂದರೆ ವಾಸ್ತವ ಸ್ಥಿತಿ ಏನಾಗಿದೆ ಅಂತಂದರೆ, ಇಲ್ಲಿ ಮಾಡೋನ್ ತಪ್ಪು ಮಾಡ್ತಾನೆ ಇರಬೇಕು, ಹೋರಾಟ ಮಾಡೋನ್ ಹೋರಾಟ ಮಾಡ್ತಾ ಇರಬೇಕು, ಇವ್ರು ಅಂದಂಗೆಲ್ಲ ಅನಿಸ್ಕೊಂಡು ಇಲ್ಲಿ ಜೀವನ ಮಾಡ್ತಾ ಇರಬೇಕು ಕೆಲವರು. ಫಸ್ಟ್ ಅದನ್ನ ಪ್ರಶ್ನೆ ಮಾಡ್ರಿ. ಕೋರ್ಟ್ ಏನಾಯ್ತು ಅಂದರೆ, ಕೋರ್ಟಲ್ಲಿ ವಾದ ವಿವಾದಗಳು ಮುಗಿದಿದೆ, ಅಂತಿಮವಾಗಿ ಏನು ಜಡ್ಜ್ ತೀರ್ಮಾನ ಬರೀಬೇಕು ಆರ್ಗ್ಯುಮೆಂಟ್ ಅದನ್ನು ಬರೀತಾರೆ. ಜಡ್ಜ್ ತೀರ್ಮಾನ ಬರೆಯೋದಕ್ಕಿಂತ ಮೊದಲೇ ನಾವೇ ಹೋಗಿ ತೀರ್ಮಾನ ಬರೆಯಕ್ಕೆ ಬರುತ್ತಾ? ಹೌದು, ಕೋರ್ಟ್ಗಳಿಗೆ ಎಷ್ಟು ಸಂಘಟನೆಗಳು ಹೋಗಿ ತಮ್ಮ ವಾಸ್ತವ ಸ್ಥಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ? ಏನೆಲ್ಲ ಸಮಸ್ಯೆಗಳಾಗಿದೆ ಬೈಕ್ ಟ್ಯಾಕ್ಸಿಯಿಂದ ಅಂತ ಎಷ್ಟು ಜನ ನೀವು ಹೋಗಿ ತಿಳಿಸಿದ್ದೀರಾ? ನಿಮ್ಮ ಹಸಿವನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳ್ಕೊಂಬಿಟ್ರೆ ಕೋರ್ಟಲ್ಲಿ ಜಡ್ಜು ಬಂದು ನಿಮ್ಮ ಸೋಷಿಯಲ್ ಮೀಡಿಯಾ ನೋಡಿ ನ್ಯಾಯ ಕೊಡ್ತಾರ? ನ್ಯಾಯ ಕೊಡೋದು ನಿಮ್ಮ ದಾಖಲೆಗಳ ಮೇಲೆ. ನಿಮ್ಮ ಹಸಿವಿದೆ ಅಂತಂದ್ರೆ ಅದು ನಿಮ್ಮ ಹಸಿವು ರೀ. ಕೋರ್ಟ್ಗೆ ಏನು ಬೇಕು? ದಾಖಲೆಗಳು ಬೇಕು. ಕೋರ್ಟ್ಗೆ ಏನು ಬೇಕು? ಸಾಕ್ಷಿ ಬೇಕು. ಏನು ಸಾಕ್ಷಿ ಕೊಟ್ಟಿದ್ದೀರಾ ನೀವು? ಎ ಜಿ ಅವರು ಒಬ್ರ ಕೈಲಿ ವಾದ ಮಾಡ್ತಾರೆ ವಾದ ಮಾಡ್ತಾರೆ ಅಂತ ಹೇಳ್ತೀರಲ್ಲ, ಎ ಜಿ ಅವರು ಅವ್ರಿಗೆ ಏನು ಬೇಕೋ ಅದನ್ನು ವಾದ ಮಾಡ್ಕೊಂಡಿದ್ದಾರೆ. ಕರ್ನಾಟಕ ಹೈಕೋರ್ಟ್ ರಾಜ್ಯಕ್ಕೆ ಏನು ಬೇಕೋ ಅದನ್ನು ವಾದ ಮಾಡ್ಕೊಂಡಿದ್ದಾರೆ ಎ ಜಿ ಅವರು. ನಿಮ್ಗೇನು ಬೇಕು ಅಂತ ನೀವೇನು ಕೇಳಿದ್ದೀರಾ? ವಾಸ್ತವ ಸ್ಥಿತಿಯನ್ನು ಏನು ಕೇಳಿದ್ದೀರಾ ನೀವು ಕೋರ್ಟಲ್ಲಿ? ಎಷ್ಟು ಎಫ್ ಐ ಆರ್ಗಳಾಗಿದೆ ಬೈಕ್ ಟ್ಯಾಕ್ಸಿ ಮೇಲೆ? ಎಷ್ಟು ಎಫ್ ಐ ಆರ್ಗಳನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀರಾ? ನಾವು ತಾಳ್ಮೆಯಿಂದ ಏನು ನಮ್ಮ ಕೈಯಿಂದ ಏನು ಸಾಧ್ಯ ಅದನ್ನು ನಾವು ಕೋರ್ಟ್ಗೆ ಮನವರಿಕೆ ಮಾಡುವಂಥ ಕೆಲಸ ಕಾರ್ಯಗಳನ್ನ ಮಾಡಿದ್ದೀವಿ. ನಮ್ಮ ಕೈಲಿ ಏನು ಸಾಧ್ಯ ಅದನ್ನು ಕೊಡುವಂಥ ಕೆಲಸ ಕಾರ್ಯಗಳನ್ನ ಮಾಡಿದ್ದೀವಿ. ಇದ್ರ ಜೊತೆಯಲ್ಲಿ ಅವ್ಯಾವ ಕಿತ್ತೋದವು ಕೆಲವು ಬಂದ್ಬಿಟ್ಟು ಯೂಟ್ಯೂಬ್ ಯೂಟ್ಯೂಬ್ನಲ್ಲಿ ವಿಡಿಯೋಗಳು ಮಾಡಿ ಹಾಕ್ತಾವಲ್ಲ, ನಾವು ಮಾಡಿ ಹಾಕ್ತೀವಲ್ಲ ವಿಡಿಯೋನ, ಎಷ್ಟು ಜನ ನೀವು ಬಂದು ಅದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀರಾ? ಅವ್ರುಗಳು ಹಂಗೆ ಮಾಡ್ತಾವ್ರೆ ಸರ್, ಹಿಂಗೆ ಮಾಡ್ತಾವ್ರೆ ಅಂತಂತೀರಾ? ಹೌದು, ಮಾಡ್ತಾವ್ರೆ. ಮತ್ತೆ ಕಾನೂನು ಬಗ್ಗೆ ನಾವು ಕಾನೂನು ದಾರಿಲಿ ಹೋಗ್ತಾ ಇದ್ರೆ ಅವ್ರು ಬಂದ್ಬಿಟ್ಟು ಕಂಪ್ನಿ ಅದ ದಾರಿಲಿ ಹೋಗ್ತಾವ್ರೆ. ದೇಶ ಆಳ್ತಾ ಇರೋದು ಸಂವಿಧಾನ ಮತ್ತು ಕಾನೂನು ನಡಿನೆಲ್ಲ ಕಾನೂನು ಕಂಪ್ನಿಗಳ ದೇಶನ ಆಳ್ತಾ ಇರೋದು. ದೇಶ ನಡೀತಾ ಇರೋದು ಕಾನೂನು ಸುವ್ಯವಸ್ಥೆಯಲ್ಲಿ. ಅವ್ರು ಬಂದು ಕಂಪ್ನಿ ಆಡಳಿತದಲ್ಲಿ ನಮ್ಮ ಕಂಪ್ನಿ ನಮ್ಮ ಕಂಪ್ನಿ ನಮ್ಮ ಕಂಪ್ನಿ ಅಂದರೆ ಇವನಿಗೆ ಜೀವನ ಕೊಡೋಕ್ಕೆ ದುಡ್ಕೊಂಡು ತಿನ್ನೋದಕ್ಕೆ ದಾರಿ ಕೊಟ್ಟಿದೆ ಅಷ್ಟೇ ಕಂಪ್ನಿ, ಕಾನೂನೇನು ಕೊಟ್ಟಿಲ್ವಲ್ಲ? ಯಾಕೆ ಕೇಳೋಕ್ಕಾಗಲ್ಲ ಇದನ್ನ? ಏನೆಲ್ಲ ನಾವೇ ಮಾಡಬೇಕು ಅಂತಲ್ಲ, ಎಲ್ಲರೂ ಮಾಡಬೇಕು. ಎಲ್ಲರೂ ಧ್ವನಿಯಾಗಿ ಎಲ್ಲರೂ ಒಬ್ಬ ಚಪ್ಪಾಳೆ ಹೊಡೆದ್ರೆ ಎಲ್ಲಿ ಕೇಳಿಸುತ್ತೆ ಸರ್? ಹತ್ತು ಜನ ಚಪ್ಪಾಳೆ ಹೊಡೆದ್ರೇನೆ ಅದು ಕೇಳಿಸೋದು. ಬನ್ನಿ ಎಲ್ಲ ಸೇರ್ಕೊಂಡು ಚಪ್ಪಾಳೆ ಹೊಡೀರಿ.
ಬರೀ ವಾಟ್ಸಪ್ ಯೂನಿವರ್ಸಿಟಿಗಳು, ಫೇಸ್ಬುಕ್ ಯೂನಿವರ್ಸಿಟಿಗಳಲ್ಲಿ ಮಾಡಿರಾಗಲ್ಲ ಸರ್. ಕೆಲವು ಕಾನೂನಾತ್ಮಕ ಅಂಶಗಳು, ಕಾನೂನಿಗೆ ಮತ್ತು ಏನೆಲ್ಲ ರಾಜಕೀಯದ ಷಡ್ಯಂತ್ರ. ಈಗ ವಿಧಾನಸಭೆಯಲ್ಲಿ ಏನು ಮಾಡ್ತಾರೆ ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷಗಳು? ಷಡ್ಯಂತ್ರ ಮಾಡೇ ಅಲ್ವೇ ಅದು ಅಧಿಕಾರಕ್ಕೆ ಬಂದು ಕೂತ್ಕೊಳ್ಳೋದು. ಮಾಡಿ ನೀವು ಷಡ್ಯಂತ್ರನ ಕೊಡಿ, ಕಂಪ್ಲೇಂಟ್ಗಳನ್ನ. ಕಾನೂನಿನ ವ್ಯವಸ್ಥೆ ಒಳಗಡೆ ನಿಮ್ಮನ್ನ ಅದನ್ನ ಹೆಂಗ್ ಕಟ್ಟಾಕಕ್ಕೆ ಅವಕಾಶಗಳಿದೆ ಅದನ್ನ ಮಾಡಿ. ಮೈಸೂರಲ್ಲಿ ಇನ್ಸ್ಪೆಕ್ಟರ್ ಏನ್ ಹೇಳ್ತಾರೆ? ಕಾನೂನಿನ ಸುವ್ಯವಸ್ಥೆ ಒಳಗಡೆ ನಿಮ್ದು ಏನಿದೆ ಅದನ್ನ ನೀವು ಬಗೆಹರಿಸ್ಕೋಬೇಕು, ನಿಮಗೆ ಸಮಸ್ಯೆ ಇದ್ರೆ ಬಂದು ಕಂಪ್ಲೇಂಟ್ ಕೊಡಬೇಕು, ಕಾನೂನು ಕೈಗೆ ತಗೋಬಾರ್ದು ಅಂತ ಹೇಳ್ತಾರೆ. ಅದನ್ನೇ ಹೀರೋಗಳ ತರ ಬಿಂಬಿಸ್ತವ್ರ ಅವರು. ಹೋಗಿ ಪ್ರಶ್ನೆ ಮಾಡಿ ನೋಡೋಣ, ಅವ್ರ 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 ಪೇಜ್ನಲ್ಲಿ ಹೋಗ್ಬಿಟ್ಟು ಕಮೆಂಟ್ ಹಾಕಿ ನೋಡೋಣ. ಕೋರ್ಟ್ಗೆ ನೀವು ಏನೆಲ್ಲ ದಾಖಲೆಗಳನ್ನ ಕೊಡಬೇಕು, ವಾದ ವಿವಾದಗಳು ಸಂಪೂರ್ಣವಾಗಿ ಮುಕ್ತಾಯ ಆಗಿದೆ. ಈ ತಿಂಗಳು ವರ್ಷದ ಅಂತ್ಯದಲ್ಲಿ ಏನು ಕೋರ್ಟ್ಗೆ ರಜಾ ಕೊಡಬೇಕು, ಅದು ಜನವರಿ ಹತ್ತನೇ ತಾರೀಕು ತನಕಲೂ ಕೂಡ ಕೋರ್ಟ್ಗೆ ರಜಾ ಬರುತ್ತೆ. ರಜಾನ ಮುಗಿಸ್ಕೊಂಡು ಬಂದು ಜಡ್ಜ್ಗಳು ಫೈನಲ್ ಆಗಿ ಅದೇನು ಆರ್ಗ್ಯುಮೆಂಟ್ ಮಾಡ್ಬೇಕು ಅದನ್ನ ಮಾಡ್ತಾರೆ. ನಿಮಗಳಿಗೆ ನೋಡಿ ಸರ್, ನಮಗೆ ಇದೊಂದೇ ಸಮಸ್ಯೆ, ಕೋರ್ಟ್ಗೆ ಇಂಥವು ನೂರಾರು ಸಮಸ್ಯೆಗಳು ಅಷ್ಟೇನಾ? ಕೋರ್ಟ್ನ ಸಮಸ್ಯೆಗಳನ್ನ ನಾವು ಬಗೆಹರ್ಸಕ್ಕಾಗಲ್ಲ ಅವ್ರಿಗೆ. ಆ ಅಷ್ಟು ಸಮಸ್ಯೆಗಳ ಒಳಗಡೆ ಇದೊಂದು ಸಮಸ್ಯೆ ಅಷ್ಟೇನೆ. ನಿಮಗಿದು ದೊಡ್ಡ ಸಮಸ್ಯೆ, ಒಪ್ಕೊಳ್ತೀವಿ. ಸ್ವಲ್ಪ ತಾಳ್ಮೆಯಿಂದ ಇರಬೇಕು. ಕಮೆಂಟ್ ಹಾಕಿ. ಅದೇನೇನೋ ಅನ್ಯ ಭಾಷೆಗಳನ್ನೆಲ್ಲ ಬಳಕೆ ಮಾಡ್ತೀರಲ್ಲ, ಬರ್ರಪ್ಪ ನೀವು ಹೋರಾಟ ಮಾಡ್ರಿ, ನಿಮ್ಮನ್ನೇನು ಮಾಡಬೇಡಿ ಅಂತ ಹೇಳಿಲ್ವಲ್ಲ. ಅದೇನು ತಿಳಿಸಲೇ ಲೋ, ಏನ್ ಪದಗಳು? ಹಾ, ನೀನೇನು ನಮ್ಮ ಸಂಘಟನೆಯಲ್ಲಿ ಮೆಂಬರ್ಶಿಪ್ ತಗೊಂಡಿದೀಯ, ಆ ಥರ ಬಂದು ಬರೀತೀಯಲ್ಲ, ಲೋ ಅಂತ ಬರೀತೀಯಲ್ಲ. ನಮ್ಮ ಸಂಘಟನೆಯಲ್ಲಿ ಬಾರಪ್ಪ ನೀನು, ನಮ್ಮ ಸಂಘಟನೆಯಲ್ಲಿ ಮೆಂಬರ್ಶಿಪ್ ತಗೋ, ನಿನ್ಗೇನು ಕೊಡಬೇಕು ಉತ್ತರ ಕೊಡ್ತೀವಿ. ಸೋಷಿಯಲ್ ಮೀಡಿಯಾಗಳಲ್ಲಿ ಏನೆಲ್ಲ ಕೊಡ್ಬೇಕು ಅಷ್ಟನ್ನು ಮಾತ್ರನೇ ಕೊಡಬೇಕು. ಸುಮ್ಮ ಸುಮ್ಮನೆ ಏನೇನೋ ಮಾತಾಡ್ಬಿಟ್ಟು ಏನೇನೋ ಕೊಟ್ಕೊಳ್ಳೋದಲ್ಲ. ಎಲ್ಲ ಇಂಟೆಲಿಜೆನ್ಸು ಅವ್ರಿಗೂ ಇರುತ್ತೆ, ರಿಪೋರ್ಟ್ ಹೋಗುತ್ತೆ, ಆಯಿತಾ? ಸ್ವಲ್ಪ ತಾಳ್ಮೆ ಇರಬೇಕು, ಸ್ವಲ್ಪ ಏನು ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಅರಿವಿರಬೇಕು. ಅರಿವಿಲ್ಲ ಅಂದರೆ ಫೋನ್ ಮಾಡಿ, ನಂದು ಫೇಸ್ಬುಕ್ನಲ್ಲಿ ನನ್ನ ಬಯೋದಲ್ಲಿ ನನ್ನ ನಂಬರ್ ಇದೆ, ತೊಗೊಂಡು ಮಾಡಿ, ಮಾತಾಡ್ತೀನಿ.